ನಮಸ್ತೆ ವೀಕ್ಷಕರೇ, ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ರಾಜಕೀಯದಲ್ಲಿ ತೀವ್ರತರವಾದಂಥ ಬೆಳವಣಿಗೆಗಳು ನಡೀತಾ ಹೋಗ್ತದೆ. ಈ ಮುಖಾಂತರ ಚನ್ನಪಟ್ಟಣ ಜೊತೆಗೆ ಸಂಡೂರು ಮತ್ತು ಶಿಗ್ಗಾವಿ ಕೂಡ ಇನ್ನೇನು ಉಪಚುನಾವಣೆ ಘೋಷಣೆ ಆಗುವ ಸಾಧ್ಯತೆ ಇದೆ. ಚುನಾವಣಾ ಆಯೋಗದಿಂದ ಯಾವುದೇ ರೀತಿ ದಿನಾಂಕಗಳನ್ನು ಘೋಷಣೆ ಮಾಡಿಲ್ಲ. ಆದರೂ ಕೂಡ ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಪಟ್ಟಾಗೆ ತೀವ್ರತರನಾದ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದೆ. ಯಾಕಂದರೆ BJP ಮತ್ತು JDS ಮೈತ್ರಿ ಅಭ್ಯರ್ಥಿಯಾಗಿ ಯಾರಾಗಬೇಕು ಅನ್ನುವಂಥ ಪ್ರಶ್ನೆಗಳು ತುಂಬ ಉದ್ಭವಿಸ್ತಾ ಇದೆ. ಅದ್ರ ಜೊತೆಗೆ ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿ ಆಗಬೇಕು ಅನ್ನುವಂಥ ಪ್ರಶ್ನೆಗಳು ಬರ್ತಾ ಇದೆ. ಅದರಲ್ಲೂ ಕೂಡ ಚನ್ನಪಟ್ಟಣ ಉಪಚುನಾವಣೆಯನ್ನು ತೀವ್ರ ಒಂದು ರೀತಿಯಾಗಿರ್ತಕ್ಕಂಥ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದೆ BJP ಮತ್ತು JDS ಮೈತ್ರಿಕೂಟ ಅನ್ನುವಂಥದ್ದು. ಜೊತೆಗೆ ಕಾಂಗ್ರೆಸ್ಗೂ ಕೂಡ ಅಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಪ್ರತಿಷ್ಠೆಯ ಪಣವಾಗಿದೆ. ಯಾಕಂದರೆ 2023ರಲ್ಲಿ DKಶಿ ಅವರು ಒಂದು ರೀತಿಯಾಗಿರ್ತಕ್ಕಂಥ ಪ್ರಚಂಡ ಬಹುಮತದೊಂದಿಗೆ ಕಾಂಗ್ರೆಸ್ ಸರ್ಕಾರವನ್ನು ತೆಗೆದುಕೊಂಡು ಬಂದಿತ್ತು. ಬಟ್ 2024ರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರವನ್ನು CN Manjunath ಅವರು BJP ತೆಕ್ಕೆಗೆ ತೆಗೆದುಕೊಂಡ ನಂತರ ಅಲ್ಲಿ DKಶಿಯ ತಮ್ಮರಾಗಿರುವಂತಹ DK Suresh ಅವರು ತಮ್ಮ ಕ್ಷೇತ್ರವನ್ನು ಕಳೆದುಕೊಳ್ಳುವಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ಅತಿ ದೊಡ್ಡ ಹೀನಾಯವಾದಂಥ ಸೋಲನ್ನು ಉಂಡಿದ್ರು. ಈ ಮುಖಾಂತರ DKಶಿ ಅವರಿಗೆ ರಾಜಕೀಯ ಮರುಜನ್ಮ ಬೇಕು ಅಂತಂದರೆ ಈ ಮುಖಾಂತರ ಚನ್ನಪಟ್ಟಣ ಉಪಚುನಾವಣೆಯನ್ನು ಗೆಲ್ಲಲೇಬೇಕಾದಂತಹ ಒಂದು ಅನಿವಾರ್ಯತೆ ಸೃಷ್ಟಿಯಾಗಿದೆ DKಶಿ ಅವರಿಗೆ ಅನ್ನುವಂಥದ್ದು. ಈ ಮುಖಾಂತರ DKಶಿ ಮತ್ತು DK Suresh ಅವರು ಒಂದು ರೀತಿ ಪ್ರತಿಷ್ಠೆಯ ಪಣವಾಗಿ ತೆಗೆದುಕೊಂಡಿದ್ದಾರೆ ಚನ್ನಪಟ್ಟಣ ಉಪಚುನಾವಣೆ ಅನ್ನುವಂಥದ್ದು. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ CP Yogesh ಅವರು ಕೂಡ ಎಲ್ಲೋ ಒಂದು ಕಡೆ ಮೈತ್ರಿ ಅಭ್ಯರ್ಥಿಯಾಗಿ ನಿಲ್ತಾರ ಅನ್ನುವಂಥದ್ದು. ಯಾಕಂದರೆ CP Yogesh ಅವರು 2-3 ದಿನದಿಂದ ಒಂದು ಹೇಳಿಕೆಗಳನ್ನ ಕೊಡ್ತಾ ಹೋಗ್ತಿದ್ರೆ, ನನಗೆ ಮೈತ್ರಿ ಅಭ್ಯರ್ಥಿಯನ್ನಾಗಿ ಮಾಡಲಿಲ್ಲ ಅಂದ್ರೂ ಕೂಡ, ನನಗೆ BJPಯಿಂದ ಟಿಕೆಟ್ ಸಿಗಲಿಲ್ಲ ಅಂದ್ರೂ ಕೂಡ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಕ್ಕೆ ಸದಾ ಸಿದ್ಧ ಅನ್ನುವಂತಹ ಹೇಳಿಕೆಗಳನ್ನ ಕೊಡ್ತಾ ಹೋಗ್ತಿದ್ರೆ. ಈ ಮುಖಾಂತರ ಎಲ್ಲೋ ಒಂದು ಕಡೆ ಚನ್ನಪಟ್ಟಣ ಉಪಚುನಾವಣೆ ಅನ್ನುವಂಥದ್ದು ತೀವ್ರ ರಂಗೇರ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದರೆ CP Yogesh ಅವರಿಗೆ BJP ಏನಾದರೂ ಟಿಕೆಟನ್ನು ಕೊಟ್ಟಿಲ್ಲ ಅಂತಂದರೆ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ತಯಾರಿಯನ್ನು ಮಾಡಿದ್ದಾರೆ ಅನ್ನುವಂಥದ್ದು ಹೇಳ್ಬೋದು. ಯಾಕಂದರೆ ಅದು CP Yogeshwar ಅವರ ತೆಕ್ಕೆಯಲ್ಲಿದೆ ಸ್ನೇಹಿತರೆ ಚನ್ನಪಟ್ಟಣ ಒಂದು ವಿಧಾನಸಭಾ ಕ್ಷೇತ್ರ ಅನ್ನುವಂಥದ್ದು. ಅವರು 8 ಬಾರಿ ಆ ಒಂದು ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ 5 ಬಾರಿ ಗೆದ್ದಿದ್ದಾರೆ. ಓನ್ಲಿ 3 ಬಾರಿ ಮಾತ್ರ ಸೋತಿದ್ದಾರೆ. ಈ ಮುಖಾಂತರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನು ತಮ್ಮ ತೆಕ್ಕೆಯಲ್ಲಿ ಇಟ್ಕೊಂಡಿದ್ದಾರೆ CP Yogeshwar ಅನ್ನುವಂಥದ್ದು. ಬಟ್ 2023ರಲ್ಲಿ ವಿಧಾನಸಭಾ ಕ್ಷೇತ್ರದ ವಿಧಾನಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಅಲ್ಲಿ ಗೆದ್ದಿದ್ರು. ಯಾಕಂದರೆ ಅದು ಒಂದು ರೀತಿ ಒಕ್ಕಲಿಗರ ಭದ್ರಕೋಟೆ ಅಂತ ಹೇಳ್ಬೋದಾಗುತ್ತೆ ಚನ್ನಪಟ್ಟಣ ಅನ್ನುವಂಥದ್ದು. ಅದರಲ್ಲೂ ಕೂಡ DKಶಿ ಅವ್ರಿಗೆ ಬಟ್ 2023ರಲ್ಲಿ ಒಕ್ಕಲಿಗರು ಕಾಂಗ್ರೆಸ್ ಕಡೆ ವಾಲಿದ್ರು ಅಂತ ಹೇಳ್ಬೋದು. ಬಟ್ ಇದರಿಂದ ಕುಮಾರಸ್ವಾಮಿ ಅವರು ಏನು ಥಿಂಕ್ ಮಾಡ್ತಾ ಇದ್ದಾರೆ ಅಂತಂದರೆ, ಯಾವುದೇ ಕಾರಣಕ್ಕೂ ಕೂಡ ಚನ್ನಪಟ್ಟಣ ಒಂದು ವಿಧಾನಸಭಾ ಕ್ಷೇತ್ರವನ್ನು ಕಳೆದುಕೊಳ್ಬಾರ್ದು ಈ ಮುಖಾಂತರ. ಯಾಕಂದರೆ ಅವರು ಓನ್ಲಿ 19 MLAಗಳನ್ನು ಮಾತ್ರ ಒಳಗೊಂಡಿದ್ದಾರೆ ಅನ್ನುವಂಥದ್ದು. ಅದರಲ್ಲೂ ಕೂಡ ಅದು JDS ಕ್ಷೇತ್ರವಾಗಿರೋದ್ರಿಂದ JDSಗೆ ಆ ಒಂದು ಕ್ಷೇತ್ರವನ್ನು ಬಿಟ್ಕೊಡ್ಬೇಕನ್ನುವಂತಹ ಒಂದು ವಾದವನ್ನು ಕುಮಾರಸ್ವಾಮಿಯವರು BJPಯ ಹೈಕಮಾಂಡ್ ಮುಂದೆ ವಾದವನ್ನು ಮಂಡಿಸಿದ್ದಾರೆ. BJP high command ಕೂಡ ಅದಕ್ಕೆ ಸಹಮತ ವ್ಯಕ್ತಪಡಿಸಿದ್ದಾರೆ. ಬಟ್ ಒಂದು ತಂತ್ರವನ್ನು ಏನು ಎಣಿತಾ ಇದ್ದಾರಪ್ಪ ಅಂದರೆ BJP ಮತ್ತು JDS ಅವರು CP Yogeshwar ಅವರನ್ನೇ ಅವರು ಅಭ್ಯರ್ಥಿಯನ್ನಾಗಿ ಮಾಡಬೇಕಾಗುತ್ತೆ. ಈ ಮುಖಾಂತರ ಅವರು JDS ಚಿಹ್ನೆಯ ಮುಖಾಂತರ ಅವರು ನಿಲ್ಲಬೇಕಾಗುತ್ತೆ ಅನ್ನುವಂಥದ್ದನ್ನ ಏನು BJP high command ನಿರ್ಧರಿಸಿದೆ ಅನ್ನುವಂಥದ್ದು ಕಾಣಸಿಗ್ತದೆ. ಯಾಕಂದರೆ CP Yogeshwar ಅವರನ್ನು ಎದುರಾಕೊಂಡು BJP ಅಥವಾ JDS ಅಭ್ಯರ್ಥಿ ಬೇರೆ ಯಾರನ್ನಾದರೂ ಹಾಕಿದರೆ ಅವರನ್ನು ಗೆಲ್ಲಿಸಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು. ಯಾಕಂದರೆ ಅವರು ಆರಾಮಾಗಿ ಸೋಲಿಸುವಂತಹ ಶಕ್ತಿಯುತವಾಗಿದ್ದರೆ ಚನ್ನಪಟ್ಟಣದಲ್ಲಿ ಅನ್ನುವಂಥದ್ದು. ಯಾಕಂದರೆ ಅವರು ತಮ್ಮದೇ ಆಗಿರ್ತಕ್ಕಂಥ ಬೆಂಬಲಿಗರನ್ನು ಚನ್ನಪಟ್ಟಣದಲ್ಲಿ ಹೊಂದಿದ್ದಾರೆ ಅನ್ನುವಂಥದ್ದು ಮನಗಂಡಿರುವಂಥ BJP ಮತ್ತು JDSನ ಏನು ಒಂದು ಹೈಕಮಾಂಡ್ ಏನಿದೆಯಲ್ಲ ಅವರು ಕೂಡ ಅದಕ್ಕೆ ತೀರ್ಮಾನ ಕೈಗೊಂಡಿದ್ದಾರೆ. ಈ ಮುಖಾಂತರ CP Yogeshwar ಅವರನ್ನೇ ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಯ ಉಪಚುನಾವಣೆಯ ಅಭ್ಯರ್ಥಿಯಾಗಿ, ಅದರಲ್ಲೂ ಕೂಡ JDS ಚಿಹ್ನೆಯಿಂದ ಅವರನ್ನು ಸ್ಪರ್ಧೆಗೆ ಇಳಿಸಬೇಕು ಅನ್ನುವಂತಹ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಕ್ಲಿಯರ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ ಕೇಸ್ ಏನಾದರೂ ಅವ್ರಿಗೆ ಈ ಒಂದು ಟಿಕೆಟನ್ನು ಕೊಟ್ಟಿಲ್ಲ ಅಂತಂದ್ರೂ ಕೂಡ ಸ್ವತಂತ್ರ ಅಭ್ಯರ್ಥಿಯಾಗಿ ನಿಲ್ಲೋದ್ರಲ್ಲಿ ಯಾವುದೇ ರೀತಿಯ ಸಂಶಯವಿಲ್ಲ. ಯಾಕಂದರೆ ಅವರು ಆಲ್ರೆಡಿ ಹಳಬ್ರಾಗಿದ್ದಾರೆ ಆ ಒಂದು ಕ್ಷೇತ್ರವನ್ನು ಆಲ್ರೆಡಿ ಅವರು ಹಳಬ್ರು ಆಗಿರೋದ್ರಿಂದ ಆ ಒಂದು ಕ್ಷೇತ್ರವನ್ನು ಬಿಟ್ಕೊಡೋದಕ್ಕೆ ಯಾವುದೇ ರೀತಿಯಾದಂಥ ಚಾನ್ಸಸ್ ಇಲ್ಲ ಅನ್ನುವಂಥದ್ದು. ಅದರಲ್ಲೂ ಕೂಡ ಸ್ನೇಹಿತರೆ, ಈ ಒಂದು ರೀತಿಯಾಗಿರ್ತಕ್ಕಂಥ ಚನ್ನಪಟ್ಟಣ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾಗಿರ್ತಕ್ಕಂತಹ ಸ್ನೇಹಿತರೆ, DK Shivakumar ಮತ್ತು DK Suresh ಅವರಿಗೆ ಒಂದು ರೀತಿ ಚನ್ನಪಟ್ಟಣ ಉಪಚುನಾವಣೆ ಅನ್ನುವಂಥದ್ದು ತುಂಬ ಪ್ರತಿಷ್ಠೆಯ ಪಣವಾಗಿದೆ. ಯಾಕಂದರೆ 2024ರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರವನ್ನು ಅವರು ಕಳೆದುಕೊಂಡ ನಂತರ ಎಲ್ಲೋ ಒಂದು ಕಡೆ DKಶಿ ಅವರು ಒಕ್ಕಲಿಗರ ಪ್ರಶ್ನಾತೀತ ನಾಯಕನ ಅನ್ನುವಂತಹ ಒಂದು ಪ್ರಶ್ನೆಗಳು ಹೇಳ್ತಾ ಇದೆ. ಮುಖಾಂತರ ಅವರು ಒಕ್ಕಲಿಗರ ನಾಯಕ ಎನ್ನುವಂತಹ ಒಂದು ಪ್ರತಿಬಿಂಬವನ್ನು ಮತ್ತೊಮ್ಮೆ ಪ್ರೂವ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ ಸ್ನೇಹಿತರೆ. ಈ ಮುಖಾಂತರ ಎಲ್ಲೋ ಒಂದು ಕಡೆ DKಶಿ ಅವರಿಗೆ ಉಪಚುನಾವಣೆಯಲ್ಲಿ ಚನ್ನಪಟ್ಟಣ ಉಪಚುನಾವಣೆ ಗೆದ್ದರೆ ಮಾತ್ರ ಅವರ ಒಂದು ರೀತಿಯಾಗಿರ್ತಕ್ಕಂತಹ ಪ್ರೆಸ್ಟೀಜ್ ತುಂಬ ಇಂಪಾರ್ಟೆಂಟ್ ಆಗಿದೆ ಸ್ನೇಹಿತರೆ. ಈ ಮುಖಾಂತರ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ತಂತ್ರ ಪ್ರತಿತಂತ್ರಗಳ ಹೂಡಲೇಬೇಕಾದಂಥ ಪರಿಸ್ಥಿತಿ ಎದುರಾಗಿದೆ ಅಂತ ಹೇಳ್ಬೋದು. ಈ ಮುಖಾಂತರ BJP ಮತ್ತು JDS ಅಭ್ಯರ್ಥಿಗೆ CP ಯೋಗೇಶ್ವರನ ಕಣಕ್ಕಿಳಿಸಲು ತಯಾರಿ ಮಾಡಿದ್ದಾರೆ. ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ? ಈ ಮುಖಾಂತರ BJP ಮತ್ತು JDS ಜೊತೆಗೆ ಕಾಂಗ್ರೆಸ್ನ ಮೈತ್ರಿಗಳ ನಡುವೆ ಯಾವ ರೀತಿಯಾದಂಥ ಚುನಾವಣಾ ಯುದ್ಧ ನಡೆಯುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಯಾರೇನು Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋ ನೋಡಿದವ್ರಿಗೆ ಧನ್ಯವಾದಗಳು. Thank you so much.